ಹಾಯ್ ಫ್ರೆಂಡ್ಸ್, ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೈಶು ಪ್ಲಾನ್ ಮಾಡಿ ವೇದ ಮನೆಗೆ ಪ್ರಿಯನ್ ಕರೆಸ್ತಾಳೆ. ಪ್ರಿಯಾ ಬಂದಿದ್ದೆ ವಿಶ್ವಂಗೆ ದೊಡ್ಡ ಶಾಕ್ ಆಗುತ್ತೆ. ಏನ್ ಸರ್, ನಾನು ಯಾರು ಅಂತ ಗೊತ್ತಾಯ್ತಾ? ಹೋಗ್ಲಿ, ನೀವು ನನ್ಗೆ ಏನ್ ಅನ್ಯಾಯ ಮಾಡಿದೀರಾ ಅಂತ ನೆನ್ಪಿದ್ಯಾ ನಿಮ್ಗೆ ಅಂತ ಪ್ರಿಯಾ ಹೇಳಿದ್ದೆ. ನೀನ್ ಯಾರು ಅಂತಾನೆ ನನಗ್ ಗೊತ್ತಿಲ್ಲ ಅಂತ ವಿಶ್ವ ಹೇಳ್ತಾನೆ. ಓ, ನಾನ್ ಯಾರು ಅಂತ ನಿಮಗ್ ಗೊತ್ತಿಲ್ವಾ ಅಂತ ಪ್ರಿಯಾ ಕೇಳ್ತಾಳೆ. ಹೌದು, ನೀನ್ ಯಾರು ಅಂತಾನೆ ನನಗ್ ಗೊತ್ತಿಲ್ಲ, ಮರ್ಯಾದೆಯಿಂದ ಹೊರಟೋಗಿಲ್ಲಿಂದ ಅಂತ ವಿಶ್ವ ಹೇಳಿದ್ದೆ. ಓ, ನಾನ್ ಯಾರು ಅಂತ ನಿಜವಾಗ್ಲೂ ಗೊತ್ತಿಲ್ವಾ ಅಂತ ಹೇಳಿ ಪ್ರಿಯಾ ವಿಶ್ವನ್ ಕೆನ್ನೆಗ್ ಬಾರಿಸ್ತಾಳೆ. ಅವಳಿಗೆ ಎಲ್ಲಿಂದ ಬಂತು ಅಷ್ಟೊಂದ್ ಧೈರ್ಯ ಅಂತ ಹೇಳಿ ವಿಶ್ವಂಗೆ ಶಾಕ್ ಆಗುತ್ತೆ. ಇವಾಗಾದ್ರೂ ನೆನ್ಪಾಯ್ತಾ ನಾನ್ ಯಾರಂತ? ಇವಾಗ್ಲೂ ನಾನ್ ಯಾರಂತ ನೆನ್ಪಾಗ್ತಾ ಇಲ್ವಾ ನಿಮ್ಗೆ? ಸಾಕ್ಷಿ ಸಮೇತ ತೋರ್ಸ್ಬೇಕಾ ಅಂತೇಳಿ ವಿಶ್ವ ಮತ್ತೆ ಪ್ರಿಯಾ ಜೊತೆಲಿ ತೆಗೆಸ್ಕೊಂಡಿರೋ ಫೋಟೋ ಎಲ್ಲಾನು ಎಲ್ರಿಗೂ ತೋರಿಸ್ತಾ, ಈ ಫೋಟೋ ನೆನ್ಪಿದ್ಯಾ ಹೋಗ್ಲಿ, ಇದ್ ನೀವು ನನಗ್ ಫಸ್ಟ್ ಪ್ರಪೋಸ್ ಮಾಡಿದ ದಿನ ತೆಗ್ದಿದ್ದು. ಈ ಫೋಟೋ ನೋಡು, ನಾವಿಬ್ರು ರೆಸಾರ್ಟ್ ಹೋಗಿದ್ವಲ್ಲ ಆಗ್ ತೆಗ್ದಿರೋ ಫೋಟೋ ಇದು. ನಾವ್ ಒಂದಿನ ರೆಸಾರ್ಟ್ ಅಲ್ಲಿ ಸ್ಪೆಂಡ್ ಮಾಡಿದ್ವಲ್ಲ ಆಗ್ ತೆಗ್ದಿರೋ ಫೋಟೋ, ನೆನ್ಪಾಯ್ತಾ ಇವಾಗ್ಲಾದ್ರೂ ಅಂತ ಪ್ರಿಯಾ ಹೇಳ್ತಾ ಇದ್ದಂಗೆ ಶಕುಂತಲಾಗೆ ತುಂಬಾನೇ ಶಾಕ್ ಆಗಿ ಆ ಫೋಟೋಸ್ ಎಲ್ಲ ನೋಡಕ್ ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ಸಾಕ್ಷಿ ತೋರ್ಸೋದ್ಮೇಲೂ ಇನ್ನು ಏನ್ ಯೋಚನೆ ಮಾಡ್ಕೊಂಡ್ ನಿಂತಿದ್ಯಾ? ನೀನ್ ನನ್ನನ್ನ ಪ್ರೆಗ್ನೆಂಟ್ ಮಾಡಿರೋದು ನೆನ್ಪಿಲ್ವಾ, ಅಥವಾ ಅಬೋರ್ಷನ್ ಮಾಡ್ಕೊಂತ ಹೇಳಿದ್ದು ನೆನ್ಪಿಲ್ವಾ ಅಂತ ಪ್ರಿಯಾ ಹೇಳಿದ್ದೆ. ಎಲ್ರಿಗೂ ದೊಡ್ಡ ಶಾಕ್ ಆಗುತ್ತೆ. ಏನಪ್ಪಾ ವಿಶ್ವ ಇದೆಲ್ಲ ಅಂತ ಶಕುಂತಲಾ ಕೇಳ್ತಾರೆ. ಅಮ್ಮ ಅದು ಏನಾಯ್ತಂದ್ರೆ ಅಂತ ವಿಶ್ವ ರಾಗ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ವೈಶು, ಇದೆಲ್ಲ ನಿನ್ ಮಗನ್ ಕರ್ಮ ಕಾಂಡಗಳಮ್ಮ, ಇಷ್ಟೇ ಅಲ್ಲಮ್ಮ ಇನ್ನ ತುಂಬಾನೇ ಇದೆ ಅಂತ ಹೇಳ್ಬೇಕಾದ್ರೆ, ಪ್ರೀತಿಸ್ತೀನಿ ಅಂತ ನಾನು ಹಿಂದೆ ಬಿದ್ದು ನನ್ನನ್ನ ನಂಬಿಸಿ ನನ್ನನ್ನ ಪ್ರೆಗ್ನೆಂಟ್ ಮಾಡಿದ್ದು ಅಲ್ದೆ ಈಗ ಬೇರೆ ಹುಡುಗಿ ಜೊತೆ ಮದ್ವೆ ಆಗಕ್ ಹೊರಟಿದ್ಯಾ ಅಂತ ಪ್ರಿಯಾ ಹೇಳ್ತಾಳೆ. ಸುಳ್ಳು, ಇದೆಲ್ಲ ಸುಳ್ಳು ವೇದ ಅವ್ರೆ, ನೀವ್ ಇದ್ಯಾವ್ದು ನಂಬೇಡಿ ಅಮ್ಮ, ಇದೆಲ್ಲ ಎಡಿಟೆಡ್ ಫೋಟೋಸ್ ಅಮ್ಮ. ಸರ್ ಇದನ್ನೆಲ್ಲ ಪ್ಲೀಸ್ ನಂಬೋದಕ್ ಹೋಗ್ಬೇಡಿ, ಇದೆಲ್ಲ ಸುಳ್ಳು, ಇವರೆಲ್ಲ ಸುಳ್ಳು ಹೇಳ್ತಾ ಇದಾರೆ ಅಂತ ವಿಶ್ವ ಹೇಳ್ತಾನೆ. ಹೌದಾ, ಇಡೀ ರಾತ್ರಿ ನಂಗೆ ಮೆಸೇಜ್ ಮಾಡಿದ್ಯಲ್ಲ ಅದು ಕೂಡ ಎಡಿಟಾ? ರಾತ್ರಿ ಇಡೀ ನನ್ ಜೊತೆ ಫೋನ್ ನಲ್ಲಿ ಗಂಟೆಗಟ್ಲೆ ಮಾತಾಡ್ತಾ ಇದ್ದಲ್ಲ ಅದೆಲ್ಲ ಸುಳ್ಳ? ನನ್ನ ಹತ್ರ ಸ್ಕ್ರೀನ್ ಶಾಟ್ಸ್, ಕಾಲ್ ರೆಕಾರ್ಡಿಂಗ್ಸ್ ಎಲ್ಲಾನು ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಹೊಟ್ಟೆಲಿ ನಿನ್ ಮಗು ಇದೆ. ನನ್ನನ್ನ ಮದ್ವೆ ಮಾಡ್ಕೊಂತ ಕೇಳಿದಕ್ಕೆ ಅಬೋರ್ಷನ್ ಮಾಡಿಸ್ಕೊಂತ ಹೇಳ್ದಲ್ಲ, ಆ ಕಾಲ್ ರೆಕಾರ್ಡಿಂಗ್ ಕೂಡ ನನ್ನ ಹತ್ರ ಇದೆ. ಅಬೋರ್ಷನ್ ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿದಕ್ಕೆ ನಿನ್ ಮೇಲೆ ಸುಳ್ಳು ಕೇಸ್ ಹಾಕಿ ನನ್ನನ್ನ ಜೈಲಿಗೆ ಕಳಿಸ್ತೀನಂತ ಎದುರಿಸ್ತಲ್ಲ, ಆ ಕಾಲ್ ರೆಕಾರ್ಡಿಂಗ್ ಕೂಡ ನನ್ನ ಹತ್ರ ಇದೆ. ಏನು ಆ ತರ ಗುರಾಯಿಸ್ತಾ ಇದೀಯಾ? ನಿನ್ ಲುಕ್ಕಿಗೆಲ್ಲ ಎದ್ರೋಳಲ್ಲ ನಾನು, ಯಾಕಂದ್ರೆ ನಾನಿಲ್ಲಿಗೆ ಒಬ್ಳೇ ಬಂದಿಲ್ಲ ಅಂತೇಳಿ ಪ್ರಿಯಾ ಬಂದಿರೋ ಪೊಲೀಸ್ನ ಕರೆಸ್ತಾಳೆ. ಸರ್ ಇದನ್ನೆಲ್ಲ ನಂಬೋದಕ್ ಹೋಗ್ಬೇಡಿ, ಇದೆಲ್ಲ ಫೇಕ್ ಫೋಟೋ ಸರ್, ಯಾರೋ ಬೇಕು ಅಂತಾನೆ ಪ್ಲಾನ್ ಮಾಡಿ ನನ್ನನ್ನ ಸಿಗಾಕ್ಸೋಕ್ ಮಾಡಿರೋದ್ ಸರ್, ಇದನ್ನೆಲ್ಲ ದಯವಿಟ್ಟು ನಂಬಕ್ ಹೋಗ್ಬೇಡಿ ಸರ್, ಇದೆಲ್ಲ ಸುಳ್ಳು ಎಡಿಟೆಡ್ ಫೋಟೋಸು, ಯಾರು ನಂಬೇಡಿ ಇದನ್ನೆಲ್ಲ ಅಂತ ವಿಶ್ವ ಹೇಳ್ತಾನೆ. ಇಲ್ಲ ಸರ್, ನನ್ ಜೊತೆಲಿ ಇರ್ಬೇಕಾಗಿರೋ ಟೈಮ್ ನಲ್ಲಿ ನನ್ನನ್ನ ಒಂಟಿ ಮಾಡಿದ್ದಲ್ದೆ ಮರ್ಯಾದೆ ತೆಗಿತೀನಂತ ಬೆದರಿಕೆ ಬೇರೆ ಹಾಕಿದಾನ್ ಸರ್ ಅಂತ ಪ್ರಿಯಾ ಹೇಳ್ತಾಳೆ. ಏಯ್ ಸುಳ್ಳು ಬೆಕ್ಳುದ್ರೆ ನಿನ್ನನ್ನ ಕೊಂದಾಕ್ಬಿಡ್ತೀನಿ ಅಂತ ವಿಶ್ವ ಪ್ರಿಯಾ ಹತ್ರ ಹೋಗ್ತಾ ಇದ್ದಂಗೆ, ಏಯ್ ಇಳಿಸ್ರಿ ಕೈನ, ಪೊಲೀಸ್ನವ್ರ ಮುಂದೆನೆ ಇಷ್ಟು ದಬ್ಬಾಳಿಕೆ ಮಾಡ್ತಾ ಇದೀರಾ ಅಂದ್ರೆ ಇನ್ನು ಆಚೆ ಒಂಟಿಯಾಗಿ ಸಿಕ್ಕಾಗ ಇನ್ನೆಷ್ಟು ಎದುರಿಸಿರ್ಬೋದು ಅವ್ರನ್ನ ಅಂತ ಪೊಲೀಸ್ ಕೇಳ್ತಾರೆ. ಅದಾಗಲ್ಲ ಸರ್, ಬೇಕಾದ್ರೆ ನಿಮ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಎಲ್ಲಾನು ಅಂತ ವಿಶ್ವ ಹೇಳ್ತಾನೆ. ಸ್ವಲ್ಪ ಇರ್ರಿ ಸುಮ್ನೆ. ಏನ್ರಿ ವಿಶ್ವ, ನಿಮ್ ಸಂಬಳ ಎಷ್ಟು? ಅಲ್ಲ ರೀ, ನಿಮಗ್ ಸಿಗ್ತಾ ಇರೋ ಸಂಬಳದಲ್ಲಿ ಅದೇಗೆ ಕೋಟಿ ಕೋಟಿ ಬೆಲೆ ಬಾಳುವಂತ ಫಾರ್ಮ್ ಹೌಸ್ ಗಳನ್ನ ಪರ್ಚೇಸ್ ಮಾಡಿದ್ರಿ? ಬೆಂಗಳೂರಿನಲ್ಲೇ 2 ಫ್ಲಾಟು, ಅಕೌಂಟ್ ನಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು, ಅದೆಲ್ಲ ಹೇಗ್ ಬಂತು? ಡಿಪಾರ್ಟ್ಮೆಂಟ್ ಕಣ್ಗೆ ಮಣ್ಣೆರ್ಚಬಹುದು ಅಂತ ಅನ್ಕೊಂಡಿದ್ರೆ ನೀವು, ಅದು ನಿಮ್ಮ ಮೂರ್ಖತನ. ಮಿಸ್ಟರ್ ವಿಶ್ವ, ನೀವು ಮಾಡಿರೋ ತಪ್ಪನ್ನ ಕೊಂಡು ಇವ್ರನ್ನ ಮದ್ವೆ ಆಗಿ, ಇಲ್ಲ ಅಂದ್ರೆ ನಿಮ್ ವಿರುದ್ಧ ಕಾನೂನು ಕ್ರಮನ ಜರುಗಿಸ್ಬೇಕಾಗುತ್ತೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಇಲ್ಲ ಸರ್, ನಂಗೆ ಈ ಮೋಸ್ಕರನ್ನ ಮದ್ವೆ ಆಗೋಕ್ ಇಷ್ಟ ಇಲ್ಲ ಅಂತ ಪ್ರಿಯ ಹೇಳ್ತಾಳೆ. ಅಲ್ಲಮ್ಮ, ಹಾಗಿದ್ರೆ ಮುಂದೆ ನಿನ್ ಜೀವನ ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ನನ್ನ ಅಪ್ಪ ಅಮ್ಮಂಗೆ ಈ ವಿಷಯನೆಲ್ಲ ಹೇಳಿ ಅವ್ರು ಹೇಗ್ ಹೇಳ್ತಾರ ಆಗ ಮುಂದುವರಿತೀನಿ ಸರ್ ಅಂತ ಪ್ರಿಯ ಹೇಳ್ತಾಳೆ. ಸರಿ ಅಮ್ಮ ಆಯ್ತು, ವಿಶ್ವ ಇವ್ರು ಕೊಟ್ಟಿರೋ ಕಂಪ್ಲೇಂಟ್ ಮೇಲೆ ನಾನ್ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಇನ್ಸ್ಪೆಕ್ಟರ್ ಹೇಳಿದ್ದೆ. ಎಲ್ರಿಗೂ ತುಂಬಾನೇ ದೊಡ್ಡ ಶಾಕ್ ಆಗುತ್ತೆ. ಇಲ್ಲ ಸರ್, ನನ್ ಮಾತ್ ಕೇಳಿ ಸರ್, ಇದ್ರಲ್ಲೆಲ್ಲ ನಂದು ಏನು ತಪ್ಪಿಲ್ಲ ಸರ್, ಯಾರೋ ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಅಂತ ವಿಶ್ವ ಹೇಳ್ತಾ ಇರ್ತಾನೆ. ಏಯ್ ಮುಚ್ರಿ ಬಾಯಿ, ಮುರಳಿ ಕರ್ಕೊಂಡ್ ಬನ್ರಿ ಅಂತ ಹೇಳಿ ವಿಶ್ವನ ಅರೆಸ್ಟ್ ಮಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಶಕುಂತಲಾ ತಡೆದು ಸರ್ ಅದು ಅಂತ ಏನೋ ಹೇಳಕ್ ಬರ್ತಾರೆ. ನೋಡಿಮ್ಮ, ದಯವಿಟ್ಟು ನಮ್ ಕರ್ತವ್ಯಕ್ಕೆ ಅಡ್ಡಿಪಡಿಸ್ಬೇಡಿ ಅಂತ ಹೇಳಿ ಇನ್ಸ್ಪೆಕ್ಟರ್ ವಿಶ್ವನ ಅಲ್ಲಿಂದ ಅರೆಸ್ಟ್ ಮಾಡ್ಕೊಂಡ್ ಕರ್ಕೊಂಡ್ ಹೋಗ್ತಾರೆ. ವಿಶ್ವಮ್ನ ಇನ್ಸ್ಪೆಕ್ಟರ್ ಈಚೆ ಕರ್ಕೊಂಡ್ ಬಂದು, ನೋಡಮ್ಮ ನೀನ್ ಸ್ಟೇಷನ್ ಹತ್ರ ಬಂದ್ಬಿಡು, ನಾವ್ ಇವನನ್ನ ಕರ್ಕೊಂಡ್ ಸ್ಟೇಷನ್ಗೆ ಹೋಗಿರ್ತೀವಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ವಿಕ್ರಮ್ ಬರ್ತಾನೆ. ವಿಶ್ವನ ನೋಡಿದ್ದೆ ವಿಕ್ರಮ್ಗೆ ಶಾಕ್ ಆಗಿ ವಿಶ್ವನ್ನೇ ಗುರಾಯಿಸ್ತಾ ನಿಂತಿರ್ತಾನೆ. ನನಗ್ ಚೆನ್ನಾಗ್ ಗೊತ್ತಿತ್ತು ಕಣೋ, ಇದೆಲ್ಲ ನಿಂದೆ ಕೆಲ್ಸ ಅಂತ, ನಿನ್ನನ್ ಮಾತ್ರ ಯಾವ್ದೇ ಕಾರಣಕ್ಕೂ ನಾನ್ ಸುಮ್ನೆ ಬಿಡಲ್ಲ ಅಂತ ವಿಶ್ವ ಹೇಳ್ತಾನೆ. ಏ PC, ಏನ್ರಿ ಅವ್ರನ್ನ ಮಾತಾಡಕ್ ಬಿಟ್ಟಿದ್ದೀರಾ, ಒಳಗಡೆ ಕುಣಿಸ್ಕೊಂಡ್ ಕರ್ಕೊಂಡ್ ಬನ್ರಿ ಅಂತ ಇನ್ಸ್ಪೆಕ್ಟರ್ ಹೇಳಿ ಬಲವಂತವಾಗಿ ವಿಶ್ವನಲ್ಲಿಂದ ಹೇಳ್ಕೊಂಡ್ ಹೋಗ್ತಾರೆ. ಈ ಕಡೆ ಆಗಿರೋದ್ನೆಲ್ಲ ನೆನ್ಸ್ಕೊಂಡು ಎಲ್ರು ಕಣ್ಣೀರ್ ಹಾಕ್ತಾ ನಿಂತಿರ್ತಾರೆ. ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಉಮಾ ಶಕುಂತಲಾ ಹತ್ರ ಬಂದು, ಅಲ್ಲ ಶಕುಂತಲಾ ಅವ್ರೆ, ಏನ್ರಿ ಇದೆಲ್ಲ ಅಂತ ಉಮಾ ಕೇಳ್ತಾ ಇದಂಗೆ ಶಕುಂತಲಾಗೆ ಏನ್ ಹೇಳ್ಬೇಕು ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಕಣ್ಣೀರ್ ಹಾಕ್ತಾ ಅಲ್ಲಿಂದ ಹೋಗ್ಬಿಡ್ತಾರೆ. ಶಕುಂತಲಾ ಅವರಿಂದಾನೆ ಆ ವೈಶು ಕೂಡ ಹೋಗ್ತಾಳೆ. ಅದನ್ನೆಲ್ಲ ನೋಡಿ ದೇವಕಿ ಮತ್ತೆ ಐಶು ತುಂಬಾನೇ ಖುಷಿಯಾಗಿ ಜೋರಾಗಿ ನಗ್ತಾ ಇರ್ತಾರೆ. ಕಂದ, ಕಾಲಕ್ ಬೀಳೋಣ ಅಂದ್ರೆ ನಿನ್ ತಂದೆ ಸ್ಥಾನದಲ್ಲಿದ್ದೀನಿ, ಅದಕ್ಕೆ ಅಮ್ಮ ಕೈ ಮುಗಿದ್ ಕೇಳ್ಕೊಂತಾ ಇದೀನಿ, ದಯವಿಟ್ಟು ನಿನ್ ತಂದೆನ ಕ್ಷಮಿಸ್ಬಿಡಮ್ಮ ಅಂತೇಳಿ ಜಯಣ್ಣ ಅಲ್ಲಿಂದ ಹೋಗ್ಬಿಡ್ತಾರೆ. ಅಲ್ಲಮ್ಮ ವೇದ, ನಮ್ ಕೈಯಾರೆ ನಿನ್ ಜೀವನನ ಹಾಳ್ ಮಾಡ್ಬಿಡ್ತಾ ಇದ್ವಲ್ಲೇ, ಎಂತ ಅನಾಹುತ ಆಗೋಗ್ತಾ ಇತ್ತು, ದಯವಿಟ್ಟು ನಮ್ಮನ್ ಕ್ಷಮಿಸ್ಬಿಡೆ ಅಂತೇಳಿ ಉಮಾ ಜೋರಾಗ್ ಅಳಕ್ ಸ್ಟಾರ್ಟ್ ಮಾಡ್ತಾರೆ. ವೇದ ಯಾಕಿಷ್ಟು ಸೈಲೆಂಟ್ ಆಗಿದೀಯಾ, ಏನಾದ್ರೂ ಹೇಳು ವೇದ ಅಂತ ಸೌಂದರ್ಯ ಕೇಳ್ತಾಳೆ. ವೇದ, ನಾವ್ ಮಾಡಿದ ತಪ್ಪಿಗೆ ಒಂದೆರಡ್ ಮಾತ್ ಬೈದ್ ಬಿಡೆ, ಈ ತರ ಸುಮ್ನೆ ಮಾತ್ರ ನಿಂತ್ಕೋಬೇಡ್ವೆ ಅಂತ ಉಮಾ ಹೇಳ್ತದಂಗೆ ಅಲ್ಲಿಗೆ ವಿಕ್ರಮ್ ಬರ್ತಾನೆ. ವಿಕ್ರಮ್ನ ಉಮಾ ನೋಡಿದ್ದೆ ಇವನೇ ಸರಿಯಾದವನು, ವೇದಾಗೆ ಸಮಾಧಾನ ಮಾಡ್ತಾನೆ ಅಂತ ಮನ್ಸಲ್ಲಿ ಅನ್ಕೊಂಡು, ವಿಕ್ರಮ್ ಬಾಪ ನೋಡ್ತೀಯಪ್ಪ ಇಲ್ಲಿ ವಿಕ್ರಮ್, ನೋಡ್ತೀಯ ನಮ್ ಪರಿಸ್ಥಿತಿನ, ಏನೇನೆಲ್ಲ ಆಗೋಯ್ತಂತ, ಒಳ್ಳೆಯವನ್ ಅನ್ಕೊಂಡಿದವನು ಒಳ್ಳೆಯವನಲ್ಲಪ್ಪ, ಅವ್ನ್ ನಿಜವಾದ ಬಣ್ಣ ಹೇಗ್ ಬೈಲಾಯ್ತ್ ನೋಡು ಅಂತ ಉಮಾ ಹೇಳ್ತಾರೆ. ವಿಕ್ರಮ್, ವೇದ ತುಂಬಾನೇ ಶಾಕ್ ನಲ್ಲಿದ್ದಾಳೆ, ನೀನೇ ಅವಳಿಗೆ ಸಮಾಧಾನ ಮಾಡ್ಬೇಕು ಅಂತ ಸೌಂದರ್ಯ ಹೇಳ್ತಾಳೆ. ಹೌದಪ್ಪ ವಿಕ್ರಮ್, ನಮ್ಗೆ ವೇದಂಗೆ ಸಮಾಧಾನ ಮಾಡೋಕೆ ಅಷ್ಟು ಧೈರ್ಯ ನಮ್ಗಿಲ್ಲ, ನೀನೇ ಅವಳಿಗೆ ಸಮಾಧಾನ ಮಾಡು ಅಂತ ಉಮಾ ಹೇಳ್ತದಂಗೆ, ನೀವೆಲ್ರೂ ಸ್ವಲ್ಪ ಸುಮ್ನೆ ಇರ್ತೀರಾ, ಹೋಗಿ ಹೋಗಿ ಬೇಟೆ ಆಡೋ ಹುಲಿ ಹತ್ರ ರಕ್ಷಣೆ ಕೇಳ್ಕೊತಾ ಇದ್ದೀರಾ ನೀವು, ನನ್ನ ನೆಮ್ಮದಿನ ಸರ್ವನಾಶ ಮಾಡಿರೋನತ್ರ ಸಮಾಧಾನ ಮಾಡುವಂತ ಬೇಡ್ಕೋತಾ ಇದ್ದೀರಾ ಅಂತ ವೇದ ಹೇಳ್ತಾಳೆ. ಅವಳ ಮಾತ್ ಕೇಳಿದೆ ಎಲ್ರಿಗೂ ಶಾಕ್ ಆಗಿ, ಏನ್ ವೇದ, ಏನ್ ಹೇಳ್ತಾ ಇದೀಯಾ ನೀನು ಅಂತ ಸೌಂದರ್ಯ ಕೇಳ್ತಾಳೆ. ಅಯ್ಯೋ ಅಕ್ಕ, ಅವಾಗಿಂದ ವೇದ ಶಾಕ್ ನಲ್ಲಿದ್ದಾಳೆ, ಸಮಾಧಾನ ಮಾಡುವಂತ ಕೇಳ್ಕೊತಾ ಇದೆಯಲ್ಲ, ಇದಕ್ಕೆಲ್ಲ ಕಾರಣ ವಿಶ್ವ ಅಲ್ಲ, ಇವನು ಈ ಮಿತ್ರದ್ರೋಹಿ, ತನ್ನ ಸ್ವಾರ್ಥಕ್ಕೆ ನನ್ನ ಜೀವನನ ಹಾಳ್ ಮಾಡಿದ್ದು ಇವನೇನೆ. ಅಲ್ಲ, ನೀವು ಗಂಡಸ್ರು ಹೆಣ್ಮಕ್ಳನ್ನ ಏನಂತ ಅನ್ಕೊಂಡಿದೀರಾ, ನನ್ನ ಸ್ವತ್ತು ಅಂತ ಹಕ್ಕು ಚಲಾಯಿಸಕ್ಕೆ ನಮ್ಮನ್ನ ವಸ್ತು ಅಂತ ಅನ್ಕೋಬಿಟ್ಟಿದೀರಾ, ನಿಮಗ್ ಬೇಕಾದಾಗೆ ನಮ್ಮನ್ನ ಬಳಸಿ ಬಿಸಾಕೋದಕ್ಕೆ ನಿಮ್ಗೇನು ಅನ್ಸೋದೇ ಇಲ್ವಾ? ನಮ್ಮ ಜೀವನದ ನಿರ್ಧಾರಗಳನ್ನ ನೀವ್ ಯಾಕಯ್ಯ ತಗೋತೀರಾ? ನಮ್ಗೂನು ಜೀವ ಇದೆ, ಭಾವನೆಗಳಿದೆ, ಅದೆಲ್ಲ ನಿಮ್ಗೆ ಅರ್ಥನೇ ಆಗೋದಿಲ್ವಾ? ಇನ್ನು ಇಷ್ಟೊತ್ತು ಕುಂತಿದ್ನಲ್ಲ ಇಲ್ಲಿ ಗಂಡ್ಸು ಅಂತ ಹೇಳ್ಕೊಂಡು, ಅವನಂತೂ ನನ್ನನ್ನ ಒಂದು ಮಾತ್ನು ಹೇಳ್ದೆ ಕೇಳ್ದೆ ನನ್ನನ್ನೇ ಮದ್ವೆ ಆಗೋ ನಿರ್ಧಾರನ ಅವನೇ ಮಾಡ್ಬಿಟ್ಟ. ಇನ್ನು ಇವನು ಇಲ್ಲಿ ನಿಂತಿದ್ದಾನಲ್ಲ ಪುಣ್ಯಾತ್ಮ, ಕುಡ್ದಿರೋ ಸ್ಥಿತಿನಲ್ಲಿ ನನ್ನ ಹಣೆ ಬರನ ಅವನೇ ನಿರ್ಧಾರ ಮಾಡ್ಬಿಟ್ಟ. ಅವನಿಗೂ ಇವನಿಗೂ ಯಾವ ವ್ಯತ್ಯಾಸನೂ ಇಲ್ಲ, ಇಬ್ರುನು ಒಂದೇನೆ. ಎಲ್ಲಾ ಗಂಡಸ್ರುನು ಮೋಸ್ಕಾರ್ರೆ. ಇಬ್ರು ನನ್ ಭಾವನೆಗಳ ಜೊತೆ ಆಟ ಆಡ್ಬಿಟ್ರು, ನನ್ಗಿಬ್ರುನು ಮೋಸ ಮಾಡ್ಬಿಟ್ರು. ನೀನು ನನ್ ಗೆಳೆಯ ಆಗಿದ್ದೆ ಕಣೋ, ಎಷ್ಟು ನಂಬಿದೆ ವಿಕ್ರಮ್ ನೀನು, ನಾನು ಎಷ್ಟು ಗೌರವ ಇಟ್ಕೊಂಡಿದ್ದೆ ನಿನ್ ಮೇಲೆ. ಆದ್ರೆ ನೀನ್ ಏನ್ ಮಾಡ್ದೆ ಏನ್ ಮಾಡ್ದೆ ಅಂತ ಹೇಳೋ. ನೆನ್ನೆ ನೀನ್ ನನ್ಗೆ ಏನ್ ಮಾಡ್ದೆ ಅಂತ ನಿಂಗೆ ಅರ್ಥ ಆಗಿದ್ಯಾ? ಇಲ್ಲ ಇಲ್ಲ, ಅರ್ಥ ಹೇಗಾಗುತ್ತೆ? ಯಾಕಂದ್ರೆ ನೀನು ಪ್ರಜ್ಞೆನೇ ಇಲ್ದೇ ಇರೋಷ್ಟು ಕುಡ್ದಿದ್ದೆ, ನಿಂಗೆ ಅರ್ಥ ಆಗೋಕೆ ಸಾಧ್ಯನೇ ಇಲ್ಲ ಅಂತ ವೇದ ಹೇಳ್ತಾಳೆ. ವೇದ ಎಷ್ಟೇ ಮಾತಾಡಿದ್ರು ವಿಕ್ರಮ್ ನಾನ್ ತಪ್ಪು ಮಾಡಿದೀನಿ, ಅದಕ್ಕೆ ಏನಂದ್ರು ನಾನು ಅನ್ನಿಸ್ಕೋಬೇಕು ಅಂತೇಳಿ ತಲೆ ತಗ್ಗಿಸ್ಕೊಂಡ್ ನಿಂತಿರ್ತಾನೆ. ಅದನ್ನೆಲ್ಲ ಸೌಂದರ್ಯ ನೋಡಿ ವೇದ ಏನಾಯ್ತೆ, ಏನ್ ಮಾತಾಡ್ತಾ ಇದೀಯ ನೀನು, ನಮ್ಗೆಲ್ಲ ಒಂದು ಅರ್ಥ ಆಗ್ತಾ ಇಲ್ಲ, ಅದೇನಂತ ಸರಿಯಾಗಿ ಹೇಳು ಅಂತ ಸೌಂದರ್ಯ ಕೇಳ್ತಾಳೆ. ನೆನ್ನೆ ನೀನು ತಡವಾಗಿ ಮನೆಗ್ ಬಂದಾಗ ನಾನು ನಿಮ್ಮಪ್ಪ ನಿನ್ನನ್ನ ಕೇಳಲಿಲ್ವಾ, ಯಾಕೆ ತಡವಾಗಿ ಬಂದೆ ಅಂತ? ನಾವು ನಿನ್ನನ್ನ ಕೇಳಿದ್ವಿ ಅಲ್ವಾ, ನೀನ್ ಏನು ಉತ್ತರ ಕೊಡ್ದೆ ಹಾಗೆ ಒಳಗಡೆ ಹೋಗ್ಬಿಟ್ಟೆ, ಏನಾಯ್ತಂತ ಅವಾಗ್ಲೂ ಹೇಳಲಿಲ್ಲ, ಈಗ್ಲಾದ್ರೂ ಹೇಳು ಮಗ್ಳೆ ಅಂತ ಉಮಾ ಕೇಳ್ತಾರೆ. ಅಮ್ಮ ಇಲ್ಲಿ ನಿಂತಿದಾನಲ್ಲ ಇವನ್ ಏನ್ ಮಾಡ್ದ ಗೊತ್ತಮ್ಮ ನಿನ್ಗೆ ಅಂತೇಳಿ ವೇದ ಕಟ್ಟಿರೋ ತಾಳಿನ ಈಚೆ ತೆಗ್ದು, ನಿನ್ನೆ ನನ್ ಕುತ್ತಿಗೆಗೆ ಇವನು ತಾಳಿ ಕಟ್ಟಿದಾನಮ್ಮ, ಅದು ನನ್ ಒಪ್ಪಿಗೆ ಇಲ್ದೆ ಬಲವಂತವಾಗಿ ತಾಳಿ ಕಟ್ಬಿಟ್ಟಮ್ಮ ಅಂತೇಳಿ ವೇದ ತಾಳಿ ತೋರಿಸ್ತಾ ಕಣ್ಣೀರಾಗ್ತಾ ಇರ್ತಾಳೆ. ಅದನ್ನ ನೋಡಿ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ದೇವಸ್ಥಾನದಲ್ಲಿ ನೆಮ್ಮದಿ ಸಿಗುತ್ತೆ ಅಂತ ಅಲ್ಲಿಗೆ ಹೋದ್ರೆ ಅಲ್ಲಿನೇ ನನ್ ನೆಮ್ಮದಿನ ಇವ್ ನುಂಗ್ಕೋಬಿಟ್ಟ ಅಮ್ಮ. ಏ ಇಷ್ಟೆಲ್ಲ ಆದ್ಮೇಲೂ ಯಾವ ಮುಖ ಇಟ್ಕೊಂಡು ಇಲ್ಲಿಗೆ ಬಂದಿದ್ಯಾ ನೀನು ಅಂತ ವೇದ ಹೇಳಿದ್ದೆ. ಬೇತಾಳ ಅದು ಏನಾಯ್ತಂದ್ರ ಅಂತ ವಿಕ್ರಮ್ ಏನೋ ಹೇಳಕ್ ಬರ್ತಾನೆ, ಮಾತಾಡ್ಬೇಡ ನೀನು ಅಂತೇಳಿ ವಿಕ್ರಮ್ನ ಜೋರಾಗಿ ಕೆಳಗಡೆ ತಳ್ತಾಳೆ. ನಿನಗ್ ನಾನ್ ಕೇಳಿದ್ನ ಬಂದ್ ನನ್ನ ಮದ್ವೆ ಆಗು ಅಂತ, ಯಾರ್ ನಿಂಗೆ ಪರ್ಮಿಷನ್ ಕೊಟ್ಟಿದ್ದು ಅಂತೇಳಿ ವೇದ ವಿಕ್ರಮ್ ಕುತ್ಕೆ ಇಟ್ಕೊಂಡು ಹೇಳೋ, ಯಾರ್ ನಿನಗ್ ಪರ್ಮಿಷನ್ ಕೊಟ್ಟಿದ್ದು ಅಂತ ಹೇಳ್ತಾ ಇರ್ತಾಳೆ. ವಿಕ್ರಮ್ ಏನು ಕೂಡ ಮಾತಾಡ್ತೆ ಸೈಲೆಂಟ್ ಆಗಿ ನಿಂತಿರ್ತಾನೆ. ಥೂ, ಹೋಗಿ ಹೋಗಿ ನಿನ್ನ ನಂಬುದ್ನಲ್ಲ ನಾನು, ನೀನು ನೋಡಿದ್ರೆ ನಂಗೆ ಅಸಹ್ಯ ಆಗ್ತಾ ಇದೆ, ನನ್ ಮೇಲೆ ನನ್ಗೇನೆ ಅಸಹ್ಯ ಆಗ್ತಾ ಇದೆ ಅಂತೇಳಿ ವೇದ ಕೆಳಗಡೆ ಕುಸಿದ್ ಬಿದ್ದು ಅಳ್ತಾ ಇರ್ತಾಳೆ. ಅಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.